ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ಒಂದು ವಿಡಿಯೋ ತುಂಬ ತುಂಬ ಮುಖ್ಯವಾಗಿದೆ. ಏನೋ ನನ್ನ ಒಂದು ಅನಿಸಿಕೆಗಳನ್ನು ನಾನು ವ್ಯಕ್ತಪಡಿಸ್ತೀನಿ ಅಷ್ಟೇ. ಇದು ಸರಿನಾ ತಪ್ಪಾ ನೀವೇ ಡಿಸೈಡ್ ಮಾಡಿ. ಸೊ ಕಳೆದ ಒಂದು ವಾರಗಳಿಂದ ನಾವು ಮಾಧ್ಯಮಗಳಲ್ಲಿ ಗಮನಿಸ್ತಾ ಇದ್ದೀವಿ, ಕೊರೋನಾ ಅದೇನೋ HPTL ಅದು ಯಾವುದೋ ವೈರಸ್ ಬಂದ್ಬಿಟ್ಟದೆ ಅಂತ ತುಂಬ ತುಂಬ ಹಬ್ಬಿಸ್ತಾ ಇದ್ದಾರೆ. ಇದರಲ್ಲಿ ನಾವು ನೀವು ಗಮನಿಸಿದಾಗೆ ನಮ್ಮ ಕರುನಾಡ ಕನ್ನಡಿಗರು ಚೀನಾದಲ್ಲಿ ನಮಗೆ ಏನೋ ಅಲ್ಲಿನ ವಾಸ್ತವ ಸ್ಥಿತಿಗಳನ್ನು ಕುರಿತು ಮಾಹಿತಿಗಳನ್ನು ನೀಡ್ತಾ ಇದ್ದಾರೆ. ಸೊ ಅದರಿಂದ ನಾವು ನಮ್ಮೆಲ್ಲ ಈ ಲಾರಿ ಹೋಟೆಲ್ ಸಾಮಾಜಿಕ ಜಾಲತಾಣ ಸ್ನೇಹಿತರಿಗೆ ಮತ್ತು ಸಾರ್ವಜನಿಕ ವಲಯಕ್ಕೆ ಒಂದು ಮುಖ್ಯ ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಸೊ ದಯವಿಟ್ಟು ಯಾರೂ ಸಹ ಮಾಧ್ಯಮಗಳಲ್ಲಿ, ಅಂದರೆ ಎಲ್ಲ ಮಾಧ್ಯಮ ಅಲ್ಲ, ಕೆಲವು ಮಾಧ್ಯಮಗಳಲ್ಲಿ ಪ್ರಸಾರವಾಗುವ ಸುಳ್ಳು ಸುದ್ದಿಗಳನ್ನು ನಂಬಬೇಡಿ. ಹಾಗೆ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಸೂಕ್ತ ಮಾಹಿತಿಗಳನ್ನು ದಯವಿಟ್ಟು ಸಾಮಾಜಿಕ ಜಾಲತಾಣದಲ್ಲಿ ಪಡೆಯಿರಿ. ಇವತ್ತೇನು ಸೋಷಿಯಲ್ ಮೀಡಿಯಾಗಳಿವೆ, ಸೊ ಇವೇ ನಿಜವಾದ ಸತ್ಯಾಂಶಗಳನ್ನು ಹೊರಹಾಕ್ತಾ ಇರ್ತಕ್ಕಂಥದ್ದು. ಮತ್ತೊಂದು ವಿಚಾರ ಏನಪ್ಪ ಅಂದರೆ, ನಮ್ಮ ಯಾರೆಲ್ಲ ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಆ್ಯಕ್ಟಿವ್ ಇದ್ದೀರಾ, ಪ್ರತಿಯೊಬ್ಬರು ದಯವಿಟ್ಟು ಏನು ಈ ಕೋವಿಡ್ ಸಂಬಂಧಿತ ಅಪ್ಡೇಟ್ಗಳನ್ನು ನೀಡಿ. ಯಾಕೆಂದರೆ ಕೆಲವು ಮಾಧ್ಯಮಗಳು ಸುಳ್ಳು ಸುಳ್ಳು ಸುದ್ದಿಗಳನ್ನು ಪ್ರಸಾರ ಮಾಡಿ ಜನರನ್ನು ದಾರಿ ತಪ್ಪಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ಒಂದು ಮನವಿ ಹಾಕೊಳ್ತೀವಿ. ಸೊ ದಯವಿಟ್ಟು ನೋಡಿ, ಮಲೆ ಮಹದೇಶ್ವರನ 77 ಮಲೆಯ ಒಡೆಯ ಮಾದಪ್ಪನ ತಾಳು ಬೆಟ್ಟದ ಒಡೆಯನ ಸನ್ನಿಧಿಯಿಂದ ನಾವು ಕೆಳಗಡೆ ಇಳಿಕ್ತಾ ಇದ್ದೀವಿ. ಸೊ ಏನು ನೋಡಿ, ಮಹದೇಶ್ವರ ಏನು ಕೆಲವು ಮಾಧ್ಯಮಗಳಿಗೆ ಅದು ಎಂಥ ಹೀನಾಯ ಪರಿಸ್ಥಿತಿ ಕೊಟ್ಟಿದ್ದಾನೆ ಏನೋ ಗೊತ್ತಿಲ್ಲ. ಜನಗಳನ್ನ ಆತಂಕಕ್ಕೆ ತಳ್ಳೋದು. ಸೊ ಒಂದು ಮಾಧ್ಯಮ ಹೇಳ್ತದೆ, ಸೊ ಯಾರಿಗೂ ಬರ್ದಿರ್ತಕ್ಕಂಥ ಅಪ್ಡೇಟ್ಸ್ಗಳು ಅವ್ರಿಗೆ ಬಂದಿದೆ ಅಂತೆ. ಏನ್ ಹೇಳ್ತಾರೆ? ಸೊ ಮರಣ ಮೃದಂಗ ಆಡ್ತಾ ಇದೆ ಚೈನಾದಲ್ಲಿ, ಉಳೋದಕ್ಕೂ ಜಾಗ ಇಲ್ಲ, ಸ್ಥಳ ಇಲ್ಲ, ನಡೀತಾ ಇದೆಯಂತೆ, ಆಗ್ತಾ ಇದೆ ಅಂತೆ, ನಡೀತಾ ಇದೆಯಾ, ಬರ್ತಾ ಇದೆಯಾ, ಹೋಗ್ತಾ ಇದೆಯಾ, ನೋಡಿ ಈ ರೀತಿ ಇದೆಯಾ, ಅಂತೆ ಕಂತೆ ಬಂತೆ ನೋಡಿದೆ. ಅವ್ರಿಗೆ ನಿಜವಾದ ಕಂಟೆಂಟ್ಗಳು ಅಪ್ಡೇಟ್ಗಳು ಪಾಪ ಸಿಗದೆ ಅಂತೆ ಕಂತೆ ಬೊಂತೆ ನೋಡಿ ಇದನ್ನೇ ಪ್ರಸಾರ ಮಾಡ್ತಾ ಇದ್ದಾರೆ. ಸೊ ಅವರ ಒಂದು ಏನೋ ಅವ್ರಿಗೆ ಯಾವ ರೀತಿ ಬೇಕು, ಅವ್ರಿಗೆ ಏನು ವ್ಯವಸ್ಥೆ ಬೇಕು ಆ ರೀತಿ ಪಾಪ ಅವ್ರು ವಿಡಿಯೋ ಪ್ರಸಾರ ಮಾಡ್ಕೊಂತವ್ರೆ, ಆ ಥರ ಅಪ್ಡೇಟ್ಗಳು ಕೊಡ್ತಾ ಇದ್ದಾರೆ. ನಾಳೆ ದಿವಸ ಸರ್ಕಾರಗಳು ಪ್ರಶ್ನೆ ಮಾಡಿದ್ರೆ ಅದಕ್ಕೂ ಸಹ ಉತ್ತರ ಮಾಡ್ಕೋರೆ, ಸಾರ್ ನಾವ್ ಎಲ್ಲಿ ಬಂದಿದೆ ಅಂತ ಹೇಳ್ತೀವಿ, ಬರೀ ಅಂತೆ ಕಂತೆ ಬೊಂತೆನೇ ನಾವ್ ಹೇಳಿರೋದು ಅಂತ ಹೇಳಿ ಅವ್ರು ಜಾರ್ಕೊಂತಾರೆ. ಅರ್ಥ ಆಯ್ತಾ? ಸೊ ಇಲ್ಲಿ ಜನ ಆತಂಕಕ್ಕೆ ಒಳಪಡ್ತಕ್ಕಂಥ ಒಂದು ಪರಿಸ್ಥಿತಿ ತಂದಿಟ್ಟವ್ರೆ. ದಯವಿಟ್ಟು ಅದಕ್ಕೆ ಅದು ಯಾವ ಚಾನಲ್ ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿಯಪ್ಪ.
ಯಾಕೆಂದ್ರೆ ಫಸ್ಟ್ ಫಸ್ಟ್ ಕೊರೋನಾ ಅಂತಕ್ಕಂಥ ಅಪ್ಡೇಟ್ ಅವ್ರಿಗೆ ಸಿಕ್ಕಿರೋದಂತೆ. ಬಂದ್ಬಿಟ್ಟು ಅಂತೆ ಕಂತೆ ಬೊಂತೆ ಅಂತ ಎಲ್ಲನೂ ಹೇಳಿ ಜನಗಳನ್ನ ಸ್ವಲ್ಪ ಗಾಬರಿಗೊಳಿಸ್ಬಿಟ್ಟಿದ್ರು. ಆದ್ದರಿಂದ ದಯವಿಟ್ಟು ಒಂದು ಮನವಿ ಹಾಕೊಳ್ತೀನಿ, ಆ ಒಂದು ಚಾನಲ್ ನೋಡಿಕೊಂಡು ಮತ್ತೆ ಇನ್ನೊಂದೆರಡು ಚಾನಲ್ಲು ಅವರು ಸಹ ಸುಳ್ಳು ಸುದ್ದಿಗಳನ್ನು ಹಬ್ಸಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟು, ಇನ್ನೊಬ್ರು ಯಾವುದೋ ಒಂದು ಚಾನಲ್ ಬೆಂಗಳೂರನ್ನ ಬಿಟ್ಬಿಡಿ, ಇಲ್ಲಾಂದ್ರೆ ನಿಮ್ಮ ಕತೆ ಮುಗೀತು, ಎಲ್ಲರೂ ಸಾಯ್ತೀರಾ ಹಾಗೆ ಹೀಗೆ ಅಂತ ಅವರು ಸಹ ಸುಳ್ಳು ಸುದ್ದಿಗಳನ್ನ ಹಬ್ಬಿಸಿ ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕಾರ್ಯವನ್ನ ಮಾಡಿದ್ದಾರೆ. ಸೊ ದಯವಿಟ್ಟು ಒಂದು ಮನವಿ ಹಾಕೊಳ್ತೀವಿ, ಪ್ರಾಮಾಣಿಕವಾದಂತಹ ಮಾಧ್ಯಮಗಳಿಗೆ ಇದು ಎಲ್ಲೋ ಒಂದ್ ಕಡೆ ಹೊಡೆತವನ್ನು ಉಂಟು ಮಾಡ್ತದೆ. ಸೊ ಇದು ಏನ್ರಿ ಇದೆಲ್ಲ ನೋಡಿ, ಈ ರೀತಿ ಅರಣ್ಯ ಪ್ರದೇಶದಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡೋಂಗಿಲ್ಲ. ಸೊ ಯಾರ ಪುಣ್ಯಾತ್ಮರು ಅಡ್ವರ್ಟೈಸ್ಮೆಂಟ್ಗೆ ಅವಕಾಶ ಕೊಟ್ಟವ್ರೆ, ಅವ್ರು ಏನಾದ್ರು ಮಾಡ್ಕೊಂಡು ಹೋಗ್ಲಿ, ನಮ್ಗೆ ಯಾಕೆ ಅದು ಬೇಡ. ಸೊ ನಾವು ಮಾತಾಡ್ತಿರೋದು ಯಾವುದ್ರ ಬಗ್ಗೆ, ಈ ಕೊರೋನಾ ಅಂತಕ್ಕಂಥ ಈ ವೈರಸ್ ಬಗ್ಗೆ. ನೋಡಿ, ಎಲ್ಲಿಲ್ಲದಂತಹ ಕೊರೋನಾ ವೈರಸ್ಸು ನಮ್ಮ ಕರ್ನಾಟಕದ ಮಾಧ್ಯಮದೊಳಗಡೆ ಸೃಷ್ಟಿಯಾಗ್ಬಿಡ್ತದೆ, ಅರ್ಥ ಆಯ್ತಾ? ಹಾಗೆ ಏನು ನಮ್ಮ ಕನ್ನಡಿಗರು, ಕರುನಾಡ ಕನ್ನಡಿಗರು ಚೈನಾದಲ್ಲಿ ಇರೋದ್ರಿಂದ ಎಲ್ಲರಿಗೂ ನಿರಾಳ. ಸೊ ಒಂದು ಹುಡುಗಿ ಫಸ್ಟ್ ಫಸ್ಟ್ ಅಪ್ಡೇಟ್ ಕೊಡ್ತದೆ, ಆವಾಗ ಈ ಮಾಧ್ಯಮದವರು ಒಂದ್ ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತಾರೆ, ಭಯ ಬಂದ್ಬಿಡ್ತದೆ, ಓ ಈ ತರ ಎಲ್ಲ ಸುಳ್ಳು ಸುಳ್ಳು ಸುದ್ದಿ ಹಬ್ಸ್ತಾವೆಲ್ಲ, ನಾಳೆ ದಿವಸ ಸಮಸ್ಯೆ ಆಗ್ಬಿಡ್ಬೋದು ಅಂತ. ಆಮೇಲೆ ಪುನಃ ಆ ವೈರಸ್ಸು ಅನ್ನೋದನ್ನ ಯಾವ್ದೋ 2021ರಿಂದನೂ ಅದೇ, ಅದೇನು ಸಮಸ್ಯೆ ಇಲ್ಲ ಅಂತ ಈ ತರ ಹೇಳಿಕೆ ಕೊಟ್ಟಾಗ ಆ ವೈರಸ್ಸು ನಮ್ಮ ಕರ್ನಾಟಕದಲ್ಲೂ ಅದೇ ಅಂತ ಸೃಷ್ಟಿ ಮಾಡ್ತಾರೆ. ಈ ರೀತಿ ನಮ್ಮ ಕರ್ನಾಟಕದ ಕೆಲವು ಮಾಧ್ಯಮಗಳು ಜನರನ್ನ ಆತಂಕಕ್ಕೆ ತಳ್ಳಿ ಅವರ ಪ್ರಾಣದ ಜೊತೆ ಚೆಲ್ಲಾಟವನ್ನ ಮಾಡ್ತಾ ಇದ್ದಾರೆ. ಸೊ ಮತ್ತೊಂದು ವಿಚಾರ ಹೇಳ್ತಿದ್ದೀನಿ, ಕೋವಿಡ್ ಬಂದಂತಹ ಸಂದರ್ಭದಲ್ಲಿ ಅದೆಷ್ಟೋ ಜನ ಹಾರ್ಟ್ ಅಟ್ಯಾಕ್ ಆಗಿ ಮತ್ತು ಉಸಿರಾಟದ ತೊಂದರೆಯಿಂದ ಎಲ್ಲ ಸತ್ತೋದ್ರು. ಸೊ ಇದು ಭಯದಿಂದ ಸತ್ರೋ ಇಲ್ಲ ಅಂತಂದ್ರೆ ಪಾಪ ನಿಜವಾದ ಸಮಸ್ಯೆಯಿಂದ ಸತ್ರೋ ಎಲ್ಲ ಭಗವಂತನಿಗೆ ಗೊತ್ತು. ಆದ್ರೆ ನಾವೊಂದು ವಿಷಯವನ್ನ ಅಂತೂ ಖಂಡಿತವಾಗ್ಲೂ ಸ್ಪಷ್ಟಪಡಿಸ್ತೀನಿ, ಮಾಧ್ಯಮದವರು ಎದುರಿಸೇ ಒಂದಷ್ಟು ಜನ ಸತ್ತೋದ್ರು. ಸೊ ಅದೇ ತರ ನಾವು ಪ್ರಶ್ನೆ ಮಾಡೋದಾದ್ರೆ ಮಾಧ್ಯಮದಲ್ಲಿ ಅದೆಷ್ಟು ಸಾವು ನೋವುಗಳಾಗಿದೆ, ದಯವಿಟ್ಟು ವರದಿ ಕೊಡ್ರಪ್ಪ ನೀವು. ಇಷ್ಟು ಜನ ಮಾಧ್ಯಮದವ್ರು ಸತ್ತೋದ್ರು, ಇಷ್ಟು ಜನಕ್ಕೆ ಕೋವಿಡ್ ಬಂದಿತ್ತು ಅಂತ ನೀವೇನಾದ್ರು ವರದಿ ಇಟ್ಟಿದ್ದೀರಾ? ಖಂಡಿತವಾಗ್ಲೂ ಇಲ್ಲ. ಯಾಕಂದ್ರೆ ನೀವು ಜನಗಳನ್ನ ಸಾಯಿಸೋದ್ರ ಕಡೆ ಗಮನ ಕೊಟ್ಟಿದ್ದಾರೆ ಹೊರತು ಜನಗಳ ಪ್ರಾಣನ ಉಳಿಸೋದ್ರ ಕಡೆ ಗಮನ ಕೊಟ್ಟಿಲ್ಲ. ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಎಲ್ಲ ಮಾಧ್ಯಮಗಳಿಗೂ ಅಲ್ಲ, ಪ್ರಾಮಾಣಿಕವಾದಂತಹ ಮಾಧ್ಯಮಗಳಿವೆ, ಅವು ಸಹ ಸಾರ್ವಜನಿಕರ ಸಂಕಷ್ಟಕ್ಕೆ ಸಹಕಾರಿಯಾಗಿವೆ. ಸೊ ನಿಮ್ಗೆ ಉದಾಹರಣೆ ಬೇಕಂತಂದ್ರೆ ನಮ್ಮ ಚಂದನ ಟಿವಿ ತಗೋಬಹುದು, ಹಾಗೆ ವಿಜಯ್ ಟೈಮ್ಸ್ ನೀವು ಗಮನಿಸಿ, ವಿಜಯ್ ಟೈಮ್ಸ್ ಅದ್ ನೋಡ್ಬೇಕು ನೀವು. ಭ್ರಷ್ಟಾಚಾರವನ್ನ ಹೆಂಗೆ ಎಳೆ ಎಳೆಯಾಗಿ ಎಳೆದು ಬಿಸಾಡ್ತಾರೆ ಅಂದ್ರೆ, ಒಬ್ರು ಧೀರ ದಿಟ್ಟ ಮನಸ್ಸಿನ ಒಂದು ಹೋರಾಟಗಾರ್ತಿ ಅಂತ ಹೇಳ್ಬೋದು. ಸೊ ಆ ಒಂದು ಮಹಿಳೆ ಪಾಪ ಅವರು ಮಾಡ್ತಕ್ಕಂಥ ಕಾರ್ಯಕ್ಕೆ ನಿಜಕ್ಕೂ ಶ್ಲಾಘನೀಯ. ಅಷ್ಟು ಹೋರಾಟವನ್ನ ಮಾಡ್ತಾರೆ, ಎದುರಿಸ್ತಾರೆ. ಅದು ನಿಜವಾದ ಒಂದು ಮಾಧ್ಯಮದ ತಾಕತ್ತು ಅಂದ್ರೆ. ಸೊ ಅವರು ಹೋರಾಟವನ್ನ ಮಾಡಿಕೊಂಡು ಭ್ರಷ್ಟಾಚಾರವನ್ನ ತಡೆಗಟ್ಟತಕ್ಕಂಥ ಒಂದು ಕಾರ್ಯದಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನೂ ಮಾಧ್ಯಮಗಳಿವೆ. ಸೊ ಅವರು ಅಷ್ಟೇ ಒಂದು ಪ್ರಾಮಾಣಿಕವಾದಂತಹ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಮಾಧ್ಯಮ ಅಂತಕ್ಕಂಥದ್ದು ಒಂದು ನಿಜಕ್ಕೂ ಅಂತಹ ಒಂದು ಪುಣ್ಯದ ಕೆಲಸ ಸಿಕ್ಕಿರೋದೇ ನಿಮ್ಮ ಅದೃಷ್ಟ. ಅದನ್ನ ದಯವಿಟ್ಟು ಪ್ರಾಮಾಣಿಕವಾದ ರೀತಿಯಲ್ಲಿ ಪ್ರಸಾರ ಮಾಡಿ. ಎಲ್ಲೋ ನಡೀತಕ್ಕಂಥದ್ನ, ಎಲ್ಲೋ ಆಗ್ತಕ್ಕಂಥದ್ನ ಮುಂಜಾಗ್ರತೆ ತರೋದು, ಮತ್ತೆ ಹಾಗೆ ಜಾಗರೂಕತೆಯನ್ನ ಮೂಡಿಸ್ತಕ್ಕಂಥದ್ದು ಇದು ಮಾಧ್ಯಮಕ್ಕೆ ಸಾಧ್ಯ. ಸೊ ಇವತ್ತು ಪತ್ರಿಕಾ ಮಾಧ್ಯಮಗಳು ನಿಜಕ್ಕೂ ಒಂದು ಒಳ್ಳೊಳ್ಳೆ ಕಾರ್ಯಗಳನ್ನ ಮಾಡ್ತಾ ಇದ್ದಾವೆ. ಸೊ ಇದರಲ್ಲಿ ನಾನು ಹೇಳ್ತಾ ಇದ್ದೀನಿ ಆಗಾಗ, ಮಾಧ್ಯಮ ಅಂತಕ್ಕಂಥದ್ದು ತುಂಬಾ ಉತ್ತಮವಾದ ಕಾರ್ಯವನ್ನ ಮಾಡ್ತಕ್ಕಂಥದ್ದು. ಸೊ ಅದರಲ್ಲಿ ಕೆಲವರು ಮಾಡ್ತಕ್ಕಂಥ ತಪ್ಪುಗಳು ಎಲ್ಲಾ ಮಾಧ್ಯಮಗಳಿಗೂ ಪಾಪ ಸಮಸ್ಯೆಯನ್ನ ತಂದೊಡ್ತದೆ. ದಯವಿಟ್ಟು ಇದನ್ನೆಲ್ಲ ಗಮನಿಸಿ. ನಿಮ್ಗೆ ಅಷ್ಟು ದರಿದ್ರ ಬಂದಿದ್ರೆ ಬೇರೆ ತರ ಏನಾದ್ರೂ ಒಂದು ಎಂಟರ್ಟೈನ್ಮೆಂಟ್ ಮಾಡಿ, ಜನಗಳಿಗೆ ಒಂದು ಮನರಂಜಿಸೋ ತರದ ಕಾರ್ಯಕ್ರಮಗಳನ್ನು ಕೊಡಿ. ಅದು ಬಿಟ್ಟು ಸುಳ್ಳು ಸುಳ್ಳು ಸುದ್ದಿಗಳನ್ನ ಹಬ್ಬಿಸಿ ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕಾರ್ಯವನ್ನ ಮಾಡಬೇಡಿ ಅಂತ ಒಂದು ಮನವಿ ಹಾಕೊಳ್ತೀವಿ. ನಮ್ಮ ಸಾಮಾಜಿಕ ಜಾಲತಾಣ ಈ ಕೊರೋನಾ ವೈರಸ್ ಸಂಬಂಧಿತ ಏನೆಲ್ಲ ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಾ ಇದ್ದಾರೆ, ಇದ್ರ ಬಗ್ಗೆ ಧ್ವನಿ ಎತ್ತಬೇಕು. ಪ್ರತಿಯೊಬ್ಬರು ಒಂದೊಂದು ಅಪ್ಡೇಟ್ಗಳು ಕೊಡಿ. ಸೊ ಜನರಿಗೆ ಒಂದು ಯಾವುದೇ ತರಹದ ಆತಂಕವಾಗದ ರೀತಿಯಲ್ಲಿ ಅವರಿಗೆ ವಿಷಯಗಳನ್ನ ಮುಟ್ಸಿ ಅಂತ ಒಂದು ಮನವಿ ಹಾಕೊಳ್ತೀವಿ. ಸೊ ಇವಾಗಲೇ ನಮ್ಮ ಏನು ಚೈನಾದಲ್ಲಿ ನಮ್ಮ ಶಶಿ ಅಂತಕ್ಕಂಥವ್ರು, ಸೊ ನಮ್ಮ ಕರುನಾಡ ಕನ್ನಡಿಗರು ಆಗಾಗ ಚೈನಾದ ಬಗ್ಗೆ ಅಪ್ಡೇಟ್ಗಳು ಕೊಡ್ತಾ ಇರ್ತಾರೆ. ಸೊ ಹಾಗೆ ಒಂದು ಕಾಲೇಜಿನಲ್ಲಿ ವಿದ್ಯಾರ್ಥಿನಿ, ಸೊ ಅವರು ಸಹ ಅಪ್ಡೇಟ್ಗಳು ಕೊಡ್ತಾ ಇರ್ತಾರೆ. ಹಾಗೆ ಇನ್ನೂ ಒಂದಷ್ಟು ಜನ ಏನು ನಮ್ಮ ಕರುನಾಡ ಕನ್ನಡಿಗರು ಚೈನಾದಿಂದ ಅಪ್ಡೇಟ್ಸ್ಗಳು ಕೊಡ್ತಾ ಇದ್ದಾರೆ. ಸೊ ಅವ್ರು ಏನಾದ್ರು ಒಂದು ಪಕ್ಷ ಚೈನಾದಲ್ಲಿ ಇಲ್ಲ ಅಂದಿದ್ರೆ ಇಲ್ಲಿ ಜನನ ಅದು ಯಾವ ತರ ಆತಂಕಕ್ಕೆ ತಳ್ಳಿ ಏನೇನು ಮಾಡಿ ಸಂಕಷ್ಟಕ್ಕೆ ತಲುಪಿಸ್ತಾ ಇದ್ರೋ ಗೊತ್ತಿಲ್ಲ. ಸೊ ಕೋವಿಡ್ ಬಂದಂತ ಸಂದರ್ಭದಲ್ಲಿ ನಮಗೆ ಏನು ಈ ಕೊರೋನಾ ವೈರಸ್ ಇಂದ ಯಾವುದೇ ತರಹದ ಅನಾರೋಗ್ಯ ನಮ್ಗೆ ಉಂಟಾಗಿಲ್ಲ. ಸೊ ಏನು ಈ ವೈರಸ್ ಅನ್ನ ಒಂದು ಹೆಸರಿಟ್ಕೊಂಡು ನಮ್ಗಳಿಗೆ ಕೊಡಬಾರ್ದು ಚಿತ್ರಹಿಂಸೆಗಳನ್ನ ಕೊಟ್ಟವ್ರೆ. ಸೊ ಇದನ್ನೆಲ್ಲ ನಾವು ಗುರುತಿಸಿದ್ದೇವೆ. ಸೊ ಹಾಗೆ ನಮ್ಮ ಏನು ಈ ಭಾಗದ ಜನತೆ, ನಮ್ಮ ಕುಗ್ರಾಮದಲ್ಲಿ ಇರ್ತಕ್ಕಂಥ ಜನತೆ ಎಲ್ಲ ಸದೃಢವಾಗಿದ್ರು, ಎಲ್ಲ ಶಕ್ತಿಯಲ್ಲಿದ್ರು. ಸೊ ಅಂತಹ ಕುಗ್ರಾಮದ ಜನತೆನ ನಿಮ್ಗೆ ಕೊರೋನಾ ಅದೇ, ನಿಮ್ಗೆ ಅದಾದೆ ಇದಾದೆ ಅಂತ ಅವ್ರಿಗೆಲ್ಲ ಇಂಜೆಕ್ಷನ್ ಚುಚ್ಚಿ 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 ಎಲ್ರೂ ನಿಶಕ್ತಿ ಮಾಡಕ್ ಕೆಡಗ್ಬಿಟ್ಟವ್ರೆ. ಸೊ ಇದು ಆಗ್ಬಾರ್ದು. ದಯವಿಟ್ಟು ಏನೋ ಸರ್ಕಾರಗಳು ತಗೊಳ್ತಕ್ಕಂಥ ಒಂದು ತೀರ್ಮಾನಗಳು ಸರಿಯಾಗಿದ್ರು ಕೆಲವು ರೂಪವೇಷಗಳಿಂದ ತಪ್ಪಾಗೋಯ್ತವೆ. ಅದು ಮಾಧ್ಯಮಗಳು ಕೊಡ್ತಕ್ಕಂಥ ಮೆಸೇಜ್ಗಳು, ಅವ್ರು ಕೊಡ್ತಕ್ಕಂಥ ದಾರಿ ತಪ್ಪಿಸ್ತಕ್ಕಂಥ ಕೆಲಸಗಳು, ಇದೆಲ್ಲ ತುಂಬಾ ಸಮಸ್ಯೆಯನ್ನ ತಂದೊಡ್ತದೆ. ದಯವಿಟ್ಟು ಅದನ್ನೆಲ್ಲ ಗಮನಿಸಿ, ಸುಳ್ಳು ಸುದ್ದಿಯ ಒಂದು ವರದಿಗಳನ್ನ ನೀಡಬೇಡಿ. ಹಾಗೆ ಮತ್ತೊಂದು, ಸಾರ್ವಜನಿಕ ವಲಯ ಯಾವುದೇ ಕಾರಣಕ್ಕೂ ಆತಂಕಕ್ಕೆ ಒಳಪಡಬೇಡಿ. ಹಾಗೆ ಏನು ಸಾಮಾಜಿಕ ಜಾಲತಾಣದಲ್ಲಿ ನೋಡಿ, ನಮ್ಮಂಥವ್ರು ಪ್ರಸಾರ ಮಾಡ್ತಕ್ಕಂಥದ್ದು ಇದೇ ಗಟ್ಟಿ, ಇದೇ ನಿಟ್ಟಿನಲ್ಲಿ ನೀವು ಈ ಒಂದು ಕೊರೋನಾ ಗಿರೋನ ಸುಳ್ಳು ಸುದ್ದಿಯನ್ನ ಮರೆಮಾಚಿಸ್ಬೇಕಂತ ಒಂದು ಮನವಿ ಹಾಕೊಳ್ತೀನಿ. ಹಾಗೆ ನಮ್ಮ ಸರ್ಕಾರಗಳು, ವಿಶೇಷವಾಗಿ ನಮ್ಮ ಸರ್ಕಾರಗಳು ಸುಳ್ಳು ಸುದ್ದಿಯನ್ನ ಹಬ್ಬಿಸುವ ಮಾಧ್ಯಮಗಳನ್ನ ಧಿಕ್ಕಾರಿಸಿ ಅವರಿಗೆ ಒಂದು ಕ್ರಮಗಳನ್ನ ಜರುಗಿಸಿ ಅವನ್ನ ನಿಷೇಧಗೊಳಿಸ್ಬೇಕು, ಮಾಧ್ಯಮಗಳನ್ನ ನಿಷೇಧಗೊಳಿಸ್ಬೇಕು ಅಂತ ಒಂದು ಮನವಿ ಹಾಕೊಳ್ತೀನಿ. ಏನು ಇವತ್ತು ಭ್ರಷ್ಟಾಚಾರವನ್ನ ತಡೆಗಟ್ಟಿ ಏನು ಒಂದು ಪ್ರಾಮಾಣಿಕವಾಗಿ ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂಥ ಮಾಧ್ಯಮಗಳಿಗೆ ಹೆಚ್ಚು ಒತ್ತನ್ನ ಕೊಡಬೇಕು. ಇದು ಹಂಗಾಗ್ತಾ ಇಲ್ಲ. ಪ್ರಾಮಾಣಿಕವಾಗಿ ಕೆಲಸ ಮಾಡೋರ್ಗೆ ಕ್ರಮ ಜರುಗಿಸ್ತವ್ರೆ. ಸೊ ಇದು ಹಂಗಾಗ್ತಾ ಇಲ್ಲ, ಇದು ಉಲ್ಟಾಗೋಗದೆ. ಇನ್ನು ಒಂದ್ ಸ್ವಲ್ಪ ಏನೋ ಬೇರೆ ತರ ಸಮಥಿಂಗ್ ಅಲ್ಲಿ ಪ್ರಸಾರ ಮಾಡ್ತಕ್ಕಂಥ ಮಾಧ್ಯಮಗಳಿಗೆ ಹೆಚ್ಚು ಒತ್ತನ್ನ ಕೊಡ್ತಕ್ಕಂಥ ಕೆಲಸ ಆಗ್ಬಿಟ್ಟಿದೆ. ಹಂಗಾಗ್ಬಾರ್ದು. ಜನರ ಪರ ಆಮೇಲೆ ಪ್ರಾಮಾಣಿಕವಾದಂತಹ ಸಾರ್ವಜನಿಕ ವಲಯಕ್ಕೆ ಆಶ್ರಯವಾಗ್ತಕ್ಕಂಥ ಮಾಧ್ಯಮಗಳಿಗೆ ದಯವಿಟ್ಟು ದಯವಿಟ್ಟು ಸಾರ್ವಜನಿಕ ವಲಯವೂ ಸಹ, ನಮ್ಮ ಸಾರ್ವಜನಿಕ ವಲಯವೂ ಸಹ ಅವ್ರಿಗೆ ಬೆಂಬಲವನ್ನು ನೀಡಿ. ಅವ್ರು ಪ್ರಸಾರ ಮಾಡ್ತಕ್ಕಂಥ ಒಂದು ವಿಡಿಯೋಗಳಿಗೆ ಹೆಚ್ಚಿನ ಒತ್ತನ್ನು ನೀಡಿ, ಹೆಚ್ಚು ವೀಕ್ಷಣೆಯನ್ನ ಪಡೆಯಿರಿ. ಯಾರೋ ಒಬ್ರು ಸುಳ್ಳು ಸುದ್ದಿ ಹೇಳ್ತಾ ಇದ್ದಾರೆ ಅಂದ್ರೆ ಅಲ್ಲಿ ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲೇ ಗೊತ್ತಾಗೋಯ್ತದೆ ಅವ್ರ ಸುಳ್ಳು ಸುದ್ದಿ ಹೆಂಗೆ ಅಂತ. ಅದೇ ಮರಣ ಮೃದಂಗ, ಹಾಗೆ ಇನ್ನೊಂದು ಯಾವುದು ಅಂತೆ ಕಂತೆ ಬೊಂತೆ, ಇದೆಲ್ಲ ಸುಳ್ಳು. ಅರ್ಥ ಆಯ್ತಾ? ನೋಡಿ, ಮರಣ ಮೃದಂಗ ಆಡ್ತಾ ಇದೆ ಅಂತೆ, ಆಮೇಲೆ ಏನೋ ಉಳೋದಕ್ಕೂ ಜಾಗ ಇಲ್ವಂತೆ, ಎಲ್ಲೆಲ್ಲೂ ಬರೀ ಪ್ರಾಣ ಹಾನಿ, ಎಲ್ಲೆಲ್ಲೂ ಕೊರೋನಾ ವೈರಸ್ ಹರಡ್ಕೊಂಬಿಟ್ಟದೆ, ಬರೀ ಇದೇ ಸುಳ್ಳು ಸುಳ್ಳು ಸುಳ್ಳು. ಈ ತರ ಸುಳ್ಳು ಸುದ್ದಿ ಹೇಳಿ ಅವರು ಅವರ ಒಂದು ಏನೋ TRPಗೋಸ್ಕರ ಅವರ ಒಂದು ಜನರಿಗೆ ಆತಂಕಕಾರಿಯಾದಂತಹ ಮಾಹಿತಿಗಳನ್ನ ನೀಡ್ತಾ ಇರ್ತಾರೆ. ದಯವಿಟ್ಟು ಆ ಬಕೆಟ್ ಮಾಧ್ಯಮಗಳು ಯಾವ್ಯಾವುದು ಅಂತ ಕಮೆಂಟ್ ಮೂಲಕ ತಾವೇ ತಿಳಿಸಿ. ನಾನಂತೂ ಹೇಳಕ್ ಹೋಗಲ್ಲ, ಯಾಕಂದ್ರೆ ಯಾರ್ಯಾರಿಗೆ ಅನುಭವ ಆಗಿದೆ ಅದನ್ನ ತಾವು ಹಂಚಿಕೊಂಡ್ರೆ ಎಷ್ಟು ಮೋಸ ನಡೀತದೆ, ಎಷ್ಟು ಅನ್ಯಾಯ ನಡೀತದೆ ಅಂತಕ್ಕಂಥದ್ದು ನಮ್ಮ ಸಾರ್ವಜನಿಕ ವಲಯಕ್ಕೆ ರೀಚ್ ಆಗುತ್ತೆ. ದಯವಿಟ್ಟು ಈ ತರದ ಸುಳ್ಳು ಸುಳ್ಳು ಸುದ್ದಿಯನ್ನ ಹರಡಿಸುವ ಮಾಧ್ಯಮಗಳನ್ನ ಕಮೆಂಟ್ ಹಾಕ್ರಪ್ಪ. ಧನ್ಯವಾದಗಳು. ಮಲೆಮಹದೇಶ್ವರ ಎಲ್ರಿಗೂ ಒಳ್ಳೇದ್ ಮಾಡ್ಲಿ, ಎಲ್ರಿಗೂ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ಕರ್ನಾಟಕದ ಸಾರ್ವಜನಿಕ ವಲಯಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.